ಐಟಿಐ ಹಿಂಭಾಗದ ಜಂಕ್ಷನ್ನಲ್ಲಿ ಕಳೆದ ಜೂನ್ ಇಪ್ಪತ್ತೇಳರಂದು ಕುಸಿದು ನಿಂತಿದ್ದ ಕಾಂಕ್ರೀಟ್ ಕಾಲುದಾರಿಯೊಂದು ಶನಿವಾರ ಸಂಜೆ ಸಂಪೂರ್ಣ ಕುಸಿದು ಅಪಾಯಕ್ಕೆ ಆಹ್ವಾನ ನೀಡಿದೆ. ಎರಡು ವಾರಗಳೇ ಕಳೆದಿದ್ದರೂ ನಗರಸಭೆ ಈ ಮಾರ್ಗದತ್ತ ಗಮನ ಹರಿಸಲಿಲ್ಲ. ವಾರ್ಡ್ ಕೌನ್ಸಿಲರ್ ಅರುಣ್ ಶೆಟ್ಟಿ ಅವರು ಸಂಬಂಧಿಸಿದ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಕಾನ್ವೆಂಟ್ ರಸ್ತೆ ಮತ್ತು ಐಟಿಐ ಬಡಾವಣೆಯ ನಾಗರಿಕರ ಪ್ರಮುಖ ಸಂಪರ್ಕ ಮಾರ್ಗವಾಗಿರುವ ಈ ಕಾಲುದಾರಿಯನ್ನು ಹಿಂದೆಯೇ ಕಾಂಕ್ರೀಟ್ ಮಾರ್ಗವಾಗಿ ಪರಿವರ್ತಿಸಲಾಗಿತ್ತು. ತಿರುವು ಮಾರ್ಗದಲ್ಲಿ ಬಾವಿಯೊಂದಿದ್ದು ಅದರ ಬುಡದಿಂದಲೇ ರಸ್ತೆ ಸಂಪೂರ್ಣ ಕುಸಿದಿದೆ. ಕಾಂಕ್ರೀಟ್ ಚಪ್ಪಡಿಗಳು ಚಲ್ಲಾಪಿಲ್ಲಿಯಾಗಿ ಬಿದ್ದಿವೆ. ಇದೇ ದಾರಿಯಲ್ಲಿ ಸಣ್ಣ ತೊರೆಯೊಂದು ಹರಿಯುತ್ತಿದೆ. ಆದರೆ ತೊರೆಗೆ ಅಡ್ಡಲಾಗಿ ನಿರ್ಮಿಸಿರುವ ಸಣ್ಣ ಪಾದಾಚಾರಿ ಸೇತುವೆಯೂ ಅಪಾಯದಲ್ಲಿದೆ. ಕೂಡಲೇ ನಗರಸಭೆ ಎಚ್ಚೆತ್ತುಕೊಂಡು ತಾತ್ಕಾಲಿಕವಾಗಿ ರಸ್ತೆ ಸಂಪರ್ಕ ಬಂದ್ ಮಾಡಿ ಕುಸಿದಿರುವ ಮಾರ್ಗವನ್ನು ದುರಸ್ತಿಪಡಿಸಬೇಕಿದೆ.